ಕಂಟೆಂಟ್ ಸಿನಿಮಾ ಮಾಡಿದ್ದೀನಿ. ಆ ಒಂದು ಈ ಒಂದು ಕಾರ್ಯಕ್ರಮಕ್ಕೆ ನೀವು ಹೇಳಿದ್ರೆ ಎಲ್ಲ, ಯಾಕಂದ್ರೆ ಸಿನಿಮಾದ ಪರಿಸ್ಥಿತಿ ಹೆಂಗೈತೆ ಅಂದ್ರೆ ಇವತ್ತ ಎಲ್ಲರೂ ಆ ಥಿಯೇಟರ್ಗೆ ಹೋಗಿ ನೋಡಿದಾಗ ಒಂದು ಸಿನಿಮಾ ಗೆಲ್ಲಕ್ಕೆ ಅವಕಾಶಗಳಿದಾವೆ. ಬಟ್ ನೀವು ಬಂದು ನೋಡ್ತಕ್ಕಂಥ ಒಂದು ಕಂಟೆಂಟ್ ಇಟ್ಕೊಂಡು ನಾನು ಸಿನಿಮಾ ಮಾಡಿದ್ದೀನಿ. ನಮ್ಮ ವಿಶೇಷವಾಗಿ ನಿರ್ದೇಶಕ ನಮ್ಮ Ashok Kadaba ಒಳ್ಳೆ ಕಥೆಗಾರ, ನಮ್ಮ ಕೆ ವಿ ರಾಜು ಅವರು ಒಂದು ಒಳ್ಳೊಳ್ಳೆ ತಂಡ ಇಟ್ಕೊಂಡು ನಾನು ಇದು ಮಾಡಿದ್ದೇನೆ. ಒಂದು ನೀವು ಕತೆ ಯಾವತ್ತೂ ಮೆಚ್ತೀರಿ, ನೀವಲ್ಲ ನಮ್ಮ ಉತ್ತರ ಕರ್ನಾಟಕದ ಪ್ರತಿ ಧ್ವನಿಯಿಂದ ಒಂದು ಒಳ್ಳೆ ಸಿನಿಮಾ ಬರ್ತದೆ ಅಂತ ನಾನು ವಿನಂತಿ ಕೊಡ್ತಾ ಇದ್ದೀನಿ. ನೀವು ಸಂದೇಶ ಹೋಗುತ್ತೆ ನಿಮ್ ಕಡೆಯಿಂದ. ಇವತ್ತು ಸೋಷಿಯಲ್ ಮೀಡಿಯಾ ಹೆಂಗಿದೆ ಅಂದ್ರೆ ಜನರು ಯಾರಲ್ಲ, ಜನರು ಸಿನಿಮಾ ಗೆಲ್ಸ್ತಾ ಇದ್ದಾರೆ ಜನರಿಂದ. ಇವತ್ತು ಯಾವೂ ಇದೆ. ಯಾಕಂದ್ರೆ ವಿಶೇಷವಾಗಿ ನೀವು ಹೇಳಿ ಸಿನಿಮಾ ಪತ್ರಿಕಾ ಮಾಧ್ಯಮಗಳು ಅವರೆಲ್ಲ ಏನಾಗಿದೆ ಒಂದು ಸೋಷಿಯಲ್ ಮೀಡಿಯಾಗಳು, ಪತ್ರಿಕಾ ಮಾಧ್ಯಮ ಇಂಥ ಇದ್ದಿದ್ದಾರೆ. ನಮ್ಮ ಉದ್ಘಾಟಕರು ಹೇಳ್ದಂಗೆ ನಮ್ಮ ಹೆಚ್ಚೆಚ್ಚು ಮತ್ತು ಉತ್ತರ ಕರ್ನಾಟಕದ ಪ್ರತಿಭೆಗಳು ಬೆಳಿಬೇಕಂದ್ರೆ ನೀವು ಸಿನಿಮಾಗಳು ಸಕ್ಸಸ್ ಮಾಡಿ ಅಂತ ನಾನು ಕೇಳಿಕೊಳ್ತಾ, ವಿಶೇಷವಾಗಿ ಈ ಒಂದು ನನ್ನ ಕಾರ್ಯಕ್ರಮಕ್ಕೆ ನಮ್ಮ ನಮ್ಮ ಕರೆಗೆ ನಮ್ಮ ಸಾನ್ನಿಧ್ಯ ಪೂಜ್ಯರು ಇವತ್ತ ವಹಿಸಿದ್ದಾರೆ. ನಾಗಭೂಷಣ ಶಿವಾಚಾರ್ಯರ ಪಾದಗಳಿಗೆ ನಮಸ್ಕರಿಸುತ್ತಾ, ಹಾಗೆ ಆಮೇಲೆ ಗೌರ್ಮೆಂಟ್ ಮಾಡಿದವರು ನಾನು ಅವ್ರ ಹತ್ರ ಬೆಳೆದೇನೆ. ಯಾಕಂದ್ರೆ ಇಲ್ಲಿ ಸ್ಟೂಡೆಂಟ್ ನಾನು, ಯಾಕಂದ್ರೆ ಗವಿ ಮಠದಲ್ಲಿ ಓದಿರೋನು ನಾನು. ಈಗ ಇವತ್ತು ಅವರ ತುಂಬಾ ಆಶೀರ್ವಾದದಿಂದ ನಾನು ಇವತ್ತು ಇನ್ನೇನು ನಿಮಗೆ ಇದಾಗತ್ತೆ, ಪ್ರದರ್ಶನ ಆಗುತ್ತೆ, ಅವರ ಆಶೀರ್ವಾದದೊಂದಿಗೆ ನಾವು ನಮ್ಮ ಸಾಂಗ್ ಲಾಂಚ್ ಮಾಡ್ತಾ ಇದ್ವಿ. ಇದೇ ಅದು ಈ ಒಂದು ನಮ್ಮ ವಿಶೇಷವಾಗಿ ನನ್ನ ಗಾಡ್ ಫಾದರ್ ನವಲಿ ಹಿರೇಮಠರು ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷನ ವಹಿಸಲೇಬೇಕಂತಕ್ಕಂಥ ಇದರಿಂದ ಹೇಳಿದಾಗ ಅವತ್ತ ಈ ಒಂದು ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆ ವಹಿಸಿದ್ದಾರೆ. ಅವರಿಗೆ ನಾನು ತುಂಬ ತುಂಬಾ ದೂರ ತುಂಬ ಹೃದಯದ ಧನ್ಯವಾದ ಹೇಳ್ತಾ, ವಿಶೇಷವಾಗಿ ನಮ್ಮವರೇ Kannada ಮತ್ತು ಸಂಸ್ಕೃತಿ ಇಲಾಖೆ ಸಚಿವರು ಬಹಳ ಕಲೆ ಬಗ್ಗೆ ಬಹಳ ಖುಷಿ ಆಯಿತು, ಒಳ್ಳೆ ಉತ್ಸಾಹಿಗಳಿದ್ದಾರೆ. ನಮ್ಮ ತಂಗಡಿ ಸಾಹೇಬರಿಗೆ ನನ್ನ ಧನ್ಯವಾದ ಹೇಳ್ತಾ, ಆಮೇಲೆ ಸಮಯ ಅಭಾವದಿಂದ ವಿಶೇಷವಾಗಿ ಮಸ್ಕಿಯಿಂದ ನನ್ನ ರಾಜಕೀಯ ಬಹಳ ನನ್ನ ಅತ್ಯಂತ ಆ ಹೆಮ್ಮೆಯ ನಾಯಕರು ನಮ್ಮ ಪ್ರತಾಪ್ ಪಾಟೀಲ್ರು ಇವತ್ತ ವೇದಿಕೆ ಮೇಲೆ ಇರ್ತಕ್ಕಂಥ ಸರ್ವರು ಇವತ್ತು ನನ್ನ ಒಂದು ಕಾರ್ಯಕ್ರಮಕ್ಕೆ ಯಶಸ್ವಿಗೊಳಿಸಿದ್ದಾರೆ. ಇವತ್ತ ನಾನೇನಂದ್ರೆ ಇವತ್ತು ಇವತ್ತು ಕಾರ್ಯಕ್ರಮ ನಿಮ್ ಇನ್ನೇನು ಕೆಲವು ಕ್ಷಣದಲ್ಲಿ ಆ ಒಂದು ಒಳ್ಳೆ ಮನೋರಂಜನೆ ಕಾರ್ಯಕ್ರಮಗಳಿದಾವೆ, ಇದನ್ನೆಲ್ಲರೂ ಕುತ್ಕೊಂಡು ನೋಡಿ, ಜೊತೆಗೆ ಎಲ್ಲ ಗೆಸ್ಟ್ಗಳು ಇದನ್ನ ನೋಡಿ ಹೋಗ್ಬೇಕಂತ ನಾವು ವಿನಂತಿಸ್ಕೊಡ್ತಾ ನಾನೊಂದು ಎರಡು ಮಾತುಗಳು ಮುಗಿಸಿ ಇನ್ನೇನು ನಮ್ಮ ಕಾರ್ಯಕ್ರಮವನ್ನು ಪ್ರಾರಕ್ಕೆ ಪ್ರಾರಂಭ ಮಾಡೋಕ್ಕೆ ಅನುವು ಮಾಡ್ತಾ ಇದ್ದೇನೆ. ನಮಸ್ಕಾರ.
ನೀವು ಇನ್ನು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.